ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾಂಡವರ ಬಗ್ಗೆ ಭಯ ಬೇಡ. ದುರ್ಯೋಧನ ಹೇಳ್ತಾನೆ, ನಮ್ಮಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಇದೆ, ಅವರಲ್ಲಿ ಕೇವಲ ಏಳೇ ಏಳು ಅಕ್ಷೋಹಿಣಿ ಸೈನ್ಯ ಇರುವಂಥದ್ದು, ಬಹಳ ಸಣ್ಣ ಸಣ್ಣ ಬಲ, ಅವರಿಂದ ನಮಗೆ ಯಾಕೆ ಹೆದರಿಕೆ? ಇಷ್ಟು ಹೇಳಿದಾಗ ಸಂಜಯ ಅವರ ಬಲವನ್ನು ವಿವರಿಸ್ತಾ ಇದ್ದಾನೆ. ಅವರ ಸೈನ್ಯ ಎಷ್ಟಿದೆ ಏನು ಅದನ್ನು ವಿವರಿಸ್ತಾ ಇದ್ದಾನೆ. ಪಾಂಡವರು ಯುದ್ಧವನ್ನು ಮಾಡಬೇಕು ಅಂತ ಅಂದುಕೊಂಡಾಗ ಪಾಂಡವರ ಪಕ್ಷದಲ್ಲಿ ಬಂದು ಸೇರಿದವರು ಏಳು ಮಂದಿ ಪ್ರಮುಖರು. ಅವರು ಬರುವಾಗ ಒಂದೊಂದು ಅಕ್ಷೋಹಿಣಿ ಸೈನ್ಯವನ್ನು ಇಟ್ಟುಕೊಂಡೇ ಬಂದಿದ್ದಾರೆ. ಯುಯುಧಾನ ಅಂತ ಅವನ ಒಂದು ಅಕ್ಷೋಹಿಣಿ ಸೈನ್ಯ, ಚೈಕಿತಾನ ಅವನದ್ದು ಒಂದು ಅಕ್ಷೋಹಿಣಿ ಸೈನ್ಯ, ಇನ್ನೊಂದು ದೃಪನ ದ್ರುಪದನದ್ದು, ಇನ್ನೊಂದು ವಿರಾಟನದ್ದು, ಇನ್ನೊಂದು ಸಹದೇವನದ್ದು, ಇನ್ನೊಂದು ದೃಷ್ಟಕೇತುವಿನದ್ದು, ಇನ್ನೊಂದು ಕೇಕೆಯರದ್ದು. ಹೀಗೆ ಏಳು ಮಂದಿ ಪ್ರಮುಖರು ಅವರು ಬಂದು ಪಕ್ಷಕ್ಕೆ ಬಂದು ಸೇರಿದ್ದಾರೆ. ಆ ಏಳು ಅಕ್ಷೋಹಿಣಿ ಸೈನ್ಯವನ್ನು ಇಟ್ಟುಕೊಂಡೇ ಅವರ ಯುದ್ಧವನ್ನು ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅವರೆಲ್ಲ ಏನು ಮಾತನಾಡಿಕೊಳ್ಳುತ್ತಾ ಇದ್ರು ಅಂತ ದುರ್ಯೋಧನ ಕೇಳಿದ. ಆಗ ಸಂಜಯ ಹೇಳ್ತಾ ಇದ್ದಾನೆ, ಬಹಳ ಹುಮ್ಮಸ್ಸಿನಲ್ಲಿದ್ದಾರೆ.
ಯೇ ಪಾಂಡವಾರ್ಥೇ ಯೋತ್ಸ್ಯಂತಿ, ಪಾಂಡವರಿಗೋಸ್ಕರವಾಗಿ ಅವರು ಕೌರವರಲ್ಲಿ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಈಗ ಅದರಲ್ಲಿ ಸೇನಾ ಪ್ರಮುಖನಾಗಿ ದೃಷ್ಟದ್ಯುಮ್ನ ಇದ್ದಾನೆ. ಸತತ್ರ ಸೇನಾ ಪ್ರಮುಖೇ ದೃಷ್ಟದ್ಯುಮ್ನೋ ಮಹಾರಥಃ. ಅವ ದೃಷ್ಟದ್ಯುಮ್ನ, ಅವನಿಗೆ ದೇವತೆಗಳ, ಗಂಧರ್ವರ, ಅಸುರರ ಈ ವ್ಯೂಹವನ್ನು ತಿಳ್ಕೊಂಡಿದ್ದಾನೆ, ಅದೆಲ್ಲ ಗೊತ್ತಿದೆ ಅವನಿಗೆ. ಆದ್ದರಿಂದಲೇ ಮಹಾರಥ ಅವ ಅವನನ್ನು ಸೇನಾ ನಾಯಕನಾಗಿ ಮಾಡಿದ್ದಾರೆ. ಇನ್ನು ಶಿಖಂಡಿ ಅಂತ ಒಬ್ಬ ಇದ್ದಾನೆ, ಅವನು ತನ್ನ ಭಾಗವನ್ನಾಗಿ ಮಾಡಿಕೊಂಡಿದ್ದಾನೆ. ಯಾರನ್ನ? ಭೀಷ್ಮರನ್ನ. ಭೀಷ್ಮರನ್ನ ಎದುರಿಸುವವನು, ಕೊಲ್ಲುವವನು ನಾನೇ ಅಂತ. ಅವನ ಜೊತೆಯಲ್ಲಿ ಸಹಾಯಕನಾಗಿ ವಿರಾಟ ಕೂಡ ಇದ್ದಾನೆ. ತಂ ವಿರಾಟ ಅನುಸಂಯಾತ. ಹೀಗೆ ಭೀಷ್ಮನನ್ನ ಎದುರಿಸಲಿಕ್ಕೆ ಒಬ್ಬ ಶಿಖಂಡಿ ಇದ್ದಾನೆ. ನಾನೇ ಎದುರಿಸ್ತೇನೆ ಅಂತ ಅವ ಹೇಳ್ತಾ ಇದ್ದಾನೆ. ಜ್ಯೇಷ್ಠಸ್ಯ ಪಾಂಡುಪುತ್ರಸ್ಯ ಭಾಗಃ ಮದ್ರಾಧಿಪೋ ಬಲಿ. ಪಾಂಡವರಲ್ಲಿ ಜ್ಯೇಷ್ಠನಾದವ ಯುಧಿಷ್ಠಿರ, ಅವನ ಭಾಗವಾಗಿ ಮದ್ರರಾಜನಾದ ಶಲ್ಯ ಇದ್ದಾನೆ, ಅವನನ್ನು ಎದುರಿಸ್ತಾನೆ ಅಂತ ಯುಧಿಷ್ಠಿರ ಹೇಳ್ತಾ ಇದ್ದಾನೆ. ಇಷ್ಟು ಹೇಳಿದಾಗ ಅಲ್ಲಿ ಇದ್ದವರೆಲ್ಲ ಹೇಳ್ತಾರೆ, ವಿಷಮೌ ನೌ ಮತಾವಿತಿ, ಇವರ ಜೋಡಿ ಅದು ವಿಷಮ, ಸಮ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಭೀಮನ ಭಾ ಭಾಗವಾಗಿ ಭೀಮ ಯಾರನ್ನ ಎದುರಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ? ದುರ್ಯೋಧನ ಸಹ ಸುತಃ ಸಾರ್ಧಂ ಭ್ರಾತೃಶತೇನ ಚ. ದುರ್ಯೋಧನ ಮತ್ತು ಅವನ ಮಕ್ಕಳು, ಅವನ ಅಣ್ಣ ತಮ್ಮಂದಿರು, ಒಟ್ಟಾರೆ ನೂರು ಮಂದಿಯನ್ನು ಕೂಡ, ದುರ್ಯೋಧನ ಸಹಿತರಾದಂತಹ ನೂರು ಮಂದಿಯನ್ನು ಕೂಡ ನಾನು ಎದುರಿಸ್ತೇನೆ ಅಂತ ಅವನು ತನ್ನ ಭಾಗವನ್ನಾಗಿ ಮಾಡಿಕೊಂಡಿದ್ದಾನೆ. ಅರ್ಜುನಸ್ಯತು ಭಾಗೇನ ಕರ್ಣೋ ವೈಕರ್ತನೋ ಮತಃ. ವೈಕರ್ತನನಾದ ಕರ್ಣ ಅವನು ನನ್ನ ಭಾಗ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಮಾತ್ರವಲ್ಲ, ಅಶ್ವತ್ಥಾಮ ವಿಕರ್ಣಶ್ಚ ಸೈಂಧವಶ್ಚ ಜಯದ್ರಥಃ. ಅಶ್ವತ್ಥಾಮ, ವಿಕರ್ಣ, ಸೈಂಧವ, ಜಯದ್ರಥ ಇವರೆಲ್ಲ ನನ್ನ ಭಾಗ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಮಾತ್ರವಲ್ಲ, ಭೂಮಿಯಲ್ಲಿ ಯಾರು ಶೂರರು ಅಂತ ಅಂದುಕೊಂಡಿದ್ದಾರೋ ಅಥವಾ ಪ್ರಸಿದ್ಧರಾಗಿದ್ದಾರೋ ಅವರೆಲ್ಲ ನನ್ನ ಭಾಗ ಅಂತ ಅರ್ಜುನ ಇಟ್ಟುಕೊಂಡಿದ್ದಾನೆ.
ಕೇಕಯ ದೇಶದ ಐವರು ರಾಜರು ಒಂದು ಅಕ್ಷೋಹಿಣಿ ಸೈನ್ಯವನ್ನು ತಗೊಂಡು ಬಂದಿದ್ದಾರೆ. ಅವರು ಅದೇ ಕೇಕಯ ದೇಶದ ಇನ್ನೊಂದು ಭಾಗದ ಜನರನ್ನು, ಅವರು ಕೌರವರನ್ನು ಸೇರಿದ್ದಾರೆ. ಅವರನ್ನು ನಾವು ಎದುರಿಸ್ತೇವೆ ಅಂತ ಅವರು ಹೇಳುತ್ತಾ ಇದ್ದಾರೆ. ದುರ್ಯೋಧನ ಸುತಾಹ ಸರ್ವೇ ತಥಾ ದುಶ್ಯಾಸನಸ್ಯ ಚ. ದುರ್ಯೋಧನನ ಮಕ್ಕಳು ಮತ್ತು ಅಶ್ ದುಶ್ಯಾಸನನ ಮಕ್ಕಳು, ಇವರನ್ನೆಲ್ಲ ಅಭಿಮನ್ಯು ಎದುರಿಸ್ತಾ ಇದ್ದಾನೆ. ಅದು ತನ್ನ ಭಾಗ ಅಂತ ಹೇಳ್ಕೊಳ್ಳುತ್ತಾ ಇದ್ದಾನೆ. ಸೌಭದ್ರೇಣ ಕೃತೋ ಭಾಗಃ. ದ್ರೌಪದಿಯ ಐದು ಮಕ್ಕಳು ಮಂದಿ ಮಕ್ಕಳು ಇದ್ದಾರೆ. ಅವರೆಲ್ಲ ಅಂದರೆ ಉಪಪಾಂಡವರು ಮತ್ತು ದೃಷ್ಟದ್ಯುಮ್ನ, ದ್ರುಪದರಾಜನ ಮಗ, ಇವರೆಲ್ಲ ದ್ರೋಣರು ತನ್ನ ಭಾಗ ಅಂತ ಇಟ್ಟುಕೊಂಡಿದ್ದಾರೆ. ದ್ರೋಣರನ್ನ ಕೊಲ್ಲಬೇಕು ಅಂತ ಹೇಳಿ ದ್ರುಪದ ಯಾಗವನ್ನು ಮಾಡಿಸಿದ್ದು. ಆಗ ಹುಟ್ಟಿದವನೇ ದೃಷ್ಟದ್ಯುಮ್ನ ಮತ್ತು ಅಲ್ಲಿ ಬಂದವಳು ದ್ರೌಪದಿ. ಅಂತಹ ದೃಷ್ಟದ್ಯುಮ್ನ ದ್ರೋಣಂ ಅಭಿಯಾಸ್ಯಂತಿ ಭಾರತ, ದ್ರೋಣರನ್ನ ತನ್ನ ಭಾಗ ಅಂತ ಇಟ್ಟುಕೊಂಡಿದ್ದಾರೆ. ಚೇಕಿತಾನಃ ಸೋಮದತ್ತಂ, ಚೇಕಿತಾನ ಅಂತ ಅವ ಒಂದು ಅಕ್ಷೋಹಿಣಿ ಸೈನ್ಯವನ್ನು ತಗೊಂಡು ಬಂದಿದ್ದಾನೆ. ಅವನು ಸೋಮದತ್ತ ಅಂತ ಅವನ ಜೊತೆಯಲ್ಲಿ ಯುದ್ಧ ಮಾಡುತ್ತೇನೆ ಅಂತ ಹೇಳುತ್ತಾ ಇದ್ದಾನೆ. ಇನ್ನು ಸಾತ್ಯಕಿ ಏನು ಬಂದಿದ್ದಾನೆ, ಅವ ಕೃತವರ್ಮನನ್ನು ಎದುರಿಸ್ತಾನೆ ಅಂತ ಹೇಳ್ತಾ ಇದ್ದಾನೆ. ಇನ್ನು ಪಾಂಡವರಲ್ಲಿ ಒಬ್ಬ ಸಹದೇವ, ಅವನು ನಾನು ಶಕುನಿಯನ್ನು ಎದುರಿಸ್ತೇನೆ ಅಂತ ಹೇಳ್ತಾ ಇದ್ದಾನೆ. ಶಕುನಿ ನನ್ನ ಭಾಗ. ಇನ್ನು ಮಾದ್ರಿಯ ಪುತ್ರನಾದ ನಕುಲ, ಇನ್ನೊಬ್ಬ ಪಾಂಡವ, ಅವನು ಈ ಮೋಸಗಾರನಾದಂತಹ ಉಲೂಕ ಅಂತ ಒಬ್ಬ, ಅವನನ್ನು ಎದುರಿಸ್ತಾನೆ. ಮತ್ತು ಸರಸ್ವತಿ ನದಿಯ ತಟದಲ್ಲಿ ವಾಸ ಮಾಡುವಂತಹ ಎಲ್ಲರನ್ನು ಕೂಡ ವಧಿಸ್ತೇನೆ ಅಂತ ತನ್ನ ಭಾಗವನ್ನಾಗಿ ಮಾಡಿಕೊಂಡಿದ್ದಾನೆ. ಹೀಗೆ ಪಾಂಡವರ ಸೈನ್ಯ ಅದು ಈ ರೀತಿಯಾಗಿ ಹಂಚಿಕೊಂಡು ಹೋಗಿದೆ. ಕೌರವರ ಬಳಿ ಯುದ್ಧವನ್ನು ಮಾಡುವುದೇ, ಯಾರ್ಯಾರು ತನ್ನ ಭಾಗ ಅಂತ ಈಗಲೇ ಮಾತನಾಡಿಕೊಂಡು ಬಿಟ್ಟಿದ್ದಾರೆ ಅವರು.
ಆದ್ದರಿಂದ ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾನೆ, ಯತತೆ ಕಾರ್ಯಂ ಸಪುತ್ರಸ್ಯ ಕ್ರಿಯತಾಂ ತದ್ ಅಕಾಲಿಕಂ. ನೀನು ಮಗನ ಜೊತೆಯಲ್ಲಿ ಏನು ಮಾಡಬಹುದು, ದುರ್ಯೋಧನನ ಬಳಿ ಮಾತನಾಡು, ಏನು ಮಾಡಬಹುದು ಅದನ್ನು ಶೀಘ್ರವಾಗಿ ಮಾಡು. ಆಗ ಧೃತರಾಷ್ಟ್ರ ಹೇಳ್ತಾನೆ, ನ ಸಂತಿ ಸರ್ವೇ ಪುತ್ರಾಹ, ನನ್ನ ಮಕ್ಕಳು ನ ಸಂತಿ, ಅವರು ನಾಶವನ್ನು ಹೊಂದಿದ್ದಾರೆ ಅಂತ ತಿಳ್ಕೊಂಡು ಬಿಟ್ಟಿದ್ದೇನೆ. ಯಾಕೆ ಅಂದರೆ ಮೂಢಾಹ ದುರ್ದ್ಯೋತ ದೇವಿನಃ, ಅವರು ಮೂಢರು ಮತ್ತು ಕೆಟ್ಟದ್ದಾಗಿ ಮೋಸದಿಂದ ದ್ಯೂತವನ್ನು ಆಡುವವರು. ಅವರೆಲ್ಲ ರಣರಂಗದಲ್ಲಿ ಭೀಮನ ಪರಾಕ್ರಮಕ್ಕೆ ಎಲ್ಲರೂ ಬಿದ್ದು ಸಾಯ್ತಾರೆ. ಯೇಷಾಂ ಯುದ್ಧಂ ಬಲವತ ಭೀಮೇನ ರಣಮೂರ್ಧನಿ, ಭೀಮ ಎಲ್ಲರನ್ನು ಕೊಂದು ಬಿಡ್ತಾನೆ. ಅದು ಹೇಗೆ ಅಂದರೆ, ಗಾಂಡೀವಾಗ್ನಿಂ ಪ್ರವೇಕ್ಷ್ಯಂತಿ ಪತಂಗ ಇವ ಪಾವಕಂ. ಅರ್ಜುನ ಗಾಂಡೀವ ಧನುರ್ಧಾರಿಯಾಗಿ ಇದ್ದಾನೆ. ಈ ಬಲಿಯನ್ನು ಕೊಡಬೇಕಾದರೆ ಮೊದಲು ಪ್ರೋಕ್ಷಣೆ ಮಾಡ್ತಾರೆ. ಆ ಬಲಿ ಕೊಡುವ ವಸ್ತುವಿಗೆ ಪ್ರೋಕ್ಷಣೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ಕೌರವರೆಲ್ಲರೂ ಕೂಡ ಕಾಲಧರ್ಮದಿಂದ ಪ್ರೋಕ್ಷಿತರಾಗಿದ್ದಾರೆ. ಅವರು ಯಾವ ರೀತಿಯಾಗಿ ಗಾಂಡೀವ ಅಗ್ನಿಯನ್ನು ಪ್ರವೇಶ ಮಾಡ್ತಾರೆ, ಈ ಪತಂಗಗಳು ಬೆಂಕಿಯನ್ನು ಬೆಂಕಿಯ ಮೇಲೆ ಹೇಗೆ ಬೀಳ್ತಾವೋ ಅದೇ ರೀತಿಯಾಗಿ ಗಾಂಡೀವ ಎಂಬ ಬೆಂಕಿಯ ಮೇಲೆ ಎಲ್ಲ ಕೌರವರು ಕೂಡ ಬೀಳ್ತಾ ಇದ್ದಾರೆ. ಕಾಲಧರ್ಮದಿಂದ ಪ್ರೋಕ್ಷಿತರಾಗಿದ್ದಾರೆ. ಆದ್ದರಿಂದ ನನ್ನ ಮಕ್ಕಳು ಎಲ್ಲ ವಿನಾಶವನ್ನು ಹೊಂದುತ್ತಾರೆ. ಪಾಂಡವರ ಬಳಿ ಯುದ್ಧಕ್ಕೆ ಇವರು ಸಮರಲ್ಲ. ಯಾಕೆ? ಯೇಷಾಂ ಯುಧಿಷ್ಠಿರೋ ನೇತ, ಪಾಂಡವರನ್ನ ನಡೆಸುವವ, ನಾಯಕನಾಗಿ ಇರುವವ ಯಾರು? ಯುಧಿಷ್ಠಿರ. ಮಾತ್ರವಲ್ಲ, ಗೋಪ್ತ ಚ ಮಧುಸೂದನ, ಅವರನ್ನು ರಕ್ಷಣೆ ಮಾಡುವವ ಯಾರು ಅಂದರೆ ಗೋಪ್ತ ಮಧುಸೂದನ, ಕೃಷ್ಣ ರಕ್ಷಣೆ ಮಾಡಲಿಕ್ಕೆ ಇದ್ದಾನೆ. ಯೋಧೌ ಚ ಪಾಂಡವೋ ವೀರವು, ಇಬ್ಬರು ಇದ್ದಾರೆ ಯೋಧರು, ನಕುಲ ಸಹದೇವರು. ಸವ್ಯಸಾಚಿ ವೃಕೋದರು, ಸವ್ಯಸಾಚಿ ಅಂತ ಕರೆಸಿಕೊಳ್ಳಲ್ಪಡುವಂತಹ ಅರ್ಜುನ ಇದ್ದಾನೆ, ವೃಕೋದರ ಭೀಮ ಇದ್ದಾನೆ. ಅವರೆಲ್ಲ ಇರುವಾಗ ಮಾತ್ರವಲ್ಲ, ಶಿಖಂಡಿ, ವಿರಾಟ, ದ್ರುಪದ, ಯುಧಾಮನ್ಯು, ಸಾತ್ಯಕಿ ಇವರೆಲ್ಲರೂ ಕೂಡ ಇದ್ದಾರೆ. ತೇಷಾಂ ಇಂದ್ರೋಪಿ ಅವಕಾಮಾನಾಂ ನ ಹರೇತ್ ಪೃಥಿವೀಮಿಮಾಂ. ಅವರೆಲ್ಲ ಒಟ್ಟು ಸೇರಿದ್ರು ಅಂದರೆ ಇಂದ್ರನಿಗೂ ಕೂಡ ಯುದ್ಧ ಮಾಡಲಿಕ್ಕೆ ಸಾಧ್ಯ ಇಲ್ಲ, ದೇವೇಂದ್ರನಿಗೂ ಕೂಡ ಸಾಧ್ಯ ಇಲ್ಲ. ತಾನು ಸರ್ವಗುಣ ಸಂಪನ್ನಾನ್ ಅಮನುಷ್ಯ ಪ್ರತಾಪಿನಃ ಕುರೋಷತೋ ಮಮ ದುಷ್ಪುತ್ರೋ ಯುದ್ಧಂ ಯೋದ್ಧುಂ ಇಚ್ಛತಿ ಜನ್ ಸಂಜಯ. ಎಷ್ಟು ಕಿರುಚಾಡ್ತಾ ಇದ್ದಾನೆ. ಕ್ರೋಶತೋ ಮಮ ದುಷ್ಪುತ್ರೋ, ಕಿರುಚಾಡ್ತಾ ಇದ್ದೇನೆ, ಬೇಡ ಯುದ್ಧ, ಅವರೊಂದಿಗೆ ಯುದ್ಧ ಬೇಡ ಅಂತ ನನ್ನ ಮಕ್ಕಳಿಗೆ ಹೇಳ್ತಾ ಇದ್ದಾನೆ. ಎಷ್ಟು ಕಿರುಚಾಡಿದ್ರೂ ನನ್ನ ದುಷ್ಪುತ್ರ, ದುಷ್ಟಪುತ್ರ ಇದ್ದಾನಲ್ಲ ದುರ್ಯೋಧನ, ಅವ ಮಿತಿಮೀರಿದ ಪ್ರಕಾಶವುಳ್ಳಂತಹ ಪಾಂಡವರ ಜೊತೆ ಯುದ್ಧ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ನನಗೆ ಗೊತ್ತಿದೆ ಇವರೆಲ್ಲ ನಾಶವನ್ನು ಹೊಂದುತ್ತಾರೆ. ಇಷ್ಟು ಹೇಳಿದಾಗ ಸಿಟ್ಟು ಬಂತು ದುರ್ಯೋಧನನಿಗೆ, ಎಲ್ಲಿಲ್ಲದ ಸಿಟ್ಟು ಅದು. ಈ ತುಂಬಿದ ಸಭೆಯಲ್ಲಿ ನನ್ನ ದುಷ್ಟಪುತ್ರ ನನ್ನ ಮಾತನ್ನ ಎಷ್ಟು ಕಿರುಚಾಡಿದ್ರು ಕೇಳ್ತಾ ಇಲ್ಲ ಅಂತ ಹೇಳಿದಾಗ ಪುತ್ರನಿಗೆ ಭಯ, ಸಿಟ್ಟು ಬಂತು, ಕೋಪ ಬಂತು, ಕ್ರುದ್ಧನಾದ. ಎದ್ದು ಹೇಳ್ತಾನೆ, ಉಭೌ ಸ್ವ ಏಕಜಾತಿ ಔ, ನಾವಿಬ್ಬರೂ ಕ್ಷತ್ರಿಯರೇ, ಪಾಂಡವರಾಗಲಿ ನಾವೆಲ್ಲ ಕೌರವರಾಗಲಿ, ನಾವಿಬ್ಬರೂ ಕೂಡ ಕ್ಷತ್ರಿಯ ಜಾತಿಗೆ ಸೇರಿದವರು. ಹಾಗಿರಬೇಕಾದ್ರೆ ಈ ಭೂಮಿಯಲ್ಲೇ ವಾಸ ಮಾಡುವವರು, ನೀನು ಹೇಗೆ ಹೇಳಿದ್ದಿ ಪಾಂಡವರಿಗೇ ಜಯ ಆಗ್ತದೆ ಅಂತ ಹೇಗೆ ಹೇಳಿದ್ದಿ? ಇಬ್ಬರೂ ಕೂಡ ಕ್ಷತ್ರಿಯರು, ಇಬ್ಬರೂ ಭೂಮಿಯಲ್ಲಿ ವಾಸ ಮಾಡುವವರು. ಏಕತೋ ಮನ್ಯಸೆ ಜಯಂ, ಒಬ್ಬರಿಗೆ ಜಯ ಆಗ್ತದೆ, ಪಾಂಡವರಿಗೆ ಜಯ ಆಗ್ತದೆ, ನಾವೆಲ್ಲ ಸಾಯ್ತೇವೆ, ವಿನಾಶವನ್ನು ಹೊಂದುತ್ತೇವೆ ಅಂತ ನೀನು ಹೇಗೆ ಹೇಳಿದ್ದಿ? ನಮ್ಮಲ್ಲಿ ಏನು ಬಲಕ್ಕೆ ಕಡಿಮೆ ಇಲ್ಲ. ಪಿತಾಮಹಂ ಚ ದ್ರೋಣಂ ಚ, ಪಿತಾಮಹರಾದ ಭೀಷ್ಮರು, ಗುರುಗಳಾದ ದ್ರೋಣರು, ಗುರುಪುತ್ರರಾದ ಅಶ್ವತ್ಥಾಮರು, ಮತ್ತೆ ಗುರುಗಳಾದ ಕೃಪಾಚಾರ್ಯರು, ಇವರೆಲ್ಲ ಇದ್ದಾರೆ. ಜಯದ್ರಥ, ಸೋಮದತ್ತ, ಇವರೆಲ್ಲ ಇರುವಾಗ ನಮಗೆ ಸೋಲು ಹೇಗೆ, ಪಾಂಡವರಿಗೆ ಗೆಲುವು ಹೇಗೆ? ಇವರೆಲ್ಲ ನನ್ನ ಸಲುವಾಗಿ ಯುದ್ಧಕ್ಕಾಗಿ ತಯಾರಾಗಿದ್ದಾರೆ. ಇವರೊಂದಿಗೆ ಕೂಡಿಕೊಂಡು ಯುದ್ಧಕ್ಕೆ ನಾನು ನಿಂತರೆ ಅಭಿದ್ರುತಾ ಭವಿಷ್ಯಂತಿ, ಆ ಪಾಂಡವರೆಲ್ಲರೂ ಕೂಡ ರಣರಂಗದಿಂದಲೇ ಓಡಿಬಿಡ್ತಾರೆ ಅಂತ ಈ ಮಾತನ್ನಾಡಿದ. ಧೃತರಾಷ್ಟ್ರ ಮತ್ತೆ ಹೇಳ್ತಾನೆ, ಉನ್ಮತ್ತ ಇವ ಮೇ ಪುತ್ರ ವಿಲಪತ್ತೇಶ ಸಂಜಯ.
ಸಂಜಯ, ಈ ನನ್ನ ಪುತ್ರ ಮಗ ಇದ್ದಾನಲ್ಲ, ಉನ್ಮತ್ತ ಇವ ಹುಚ್ಚನಂತೆ ಮಾತನಾಡ್ತಾ ಇದ್ದಾನೆ. ಯುದ್ಧದಲ್ಲಿ ಯುಧಿಷ್ಠಿರನನ್ನು ಗೆಲ್ಲಲಿಕ್ಕೆ ಇವ ಸಮರ್ಥನಲ್ಲ. ನಹಿ ಶಕ್ತೋ ಯುಧ ಜೇತುಂ ಧರ್ಮರಾಜಂ ಯುಧಿಷ್ಠಿರಂ. ಆದ್ದರಿಂದಲೇ ಭೀಷ್ಮರು, ಕೃಪರು, ದ್ರೋಣರು ಯಾರೂ ಅನುಮೋದಿಸಲಿಲ್ಲ ಯುದ್ಧ ಬೇಕು ಅಂತ. ಜಾನಾತಿ ಹಿ ಯಥಾ ಭೀಷ್ಮ, ಪಾಂಡವರ ಬಲ ಏನು ಅಂತ ಭೀಷ್ಮರು ತಿಳಿದಿದ್ದಾರೆ. ಆದ್ದರಿಂದಲೇ ಅವರ ಜೊತೆಯಲ್ಲಿ ಈ ವೈರವನ್ನು ಅನುಮೋದನೆ ಮಾಡಲಿಲ್ಲ. ಸಂಜಯ, ನಾನು ಇನ್ನೊಂದು ಕೇಳುತ್ತೇನೆ ಹೇಳು. ಪಾಂಡವರ ಚೇಷ್ಟೆ ಅರ್ಥಾತ್ ಯುದ್ಧ ಕ್ರಿಯೆಗಳನ್ನು ಯಾರು ಉದ್ದೀಪನಗೊಳಿಸ್ತಾ ಇದ್ದಾರೆ, ಯಾರು ಬಹಳ ಹುಮ್ಮಸ್ಸಿನಿಂದ ಇದ್ದಾರೆ, ಯಾರು ಯುದ್ಧವನ್ನು ಮಾಡೋಣ ಅಂತ ಬಹಳವಾಗಿ ಹುರಿದುಂಬಿಸ್ತಾ ಇದ್ದಾರೆ, ಅದನ್ನೆಲ್ಲ ಹೇಳುವಂತ ಸಂಜಯನನ್ನು ಕೇಳ್ತಾನೆ. ಸಂಜಯ ಹೇಳ್ತಾ ಇದ್ದಾನೆ, ದೃಷ್ಟದ್ಯುಮ್ನಃ ಸದೈವೇತಾನ್ ಸಂದೀಪಯತಿ ಭಾರತ. ಯುದ್ಧ ಬೇಕು, ಯುದ್ಧ ಮಾಡೋಣ ಅಂತ ಹುರಿದುಂಬಿಸುವವ ಮೊದಲಿಗೆ ಯಾರು ಅಂದರೆ ದೃಷ್ಟದ್ಯುಮ್ನ, ದ್ರುಪದನ ಪುತ್ರ. ಅವ ಬಹಳ ಹುರಿದುಂಬಿಸ್ತಾ ಇದ್ದಾನೆ. ಯುದ್ಧಕ್ಕೆ ಯಾರು ಹೆದರಬೇಡಿ, ನಾನು ಇದ್ದೇನೆ. ಯಾವ ರೀತಿಯಾಗಿ ಅಹಮೇಕಃ ಸಮಾದಾಸ್ಯೆ, ನಾನು ಒಬ್ಬನೇ ಒಬ್ಬ ಸಾಕು, ಇಡೀ ಕೌರವರ ಕುಲವನ್ನು ನಾಶ ಮಾಡುತ್ತೇನೆ. ಯಾವ ರೀತಿಯಾಗಿ ತಿಮಿಹಿ ಮತ್ಸ್ಯಾನ್ ಇವೋದಕಾತ್, ತಿಮಿಂಗಿಲ ಎಷ್ಟೇ ಬೇಕಾದರೆ ಮತ್ಸ್ಯ ಮೀನುಗಳು ಇರಲಿ, ಒಮ್ಮೆಲೆ ನುಂಗಿ ಬಿಡುತ್ತದೆ. ಅದೇ ರೀತಿಯಾಗಿ ನಾನು ಇಡೀ ಕೌರವ ಸೈನ್ಯವನ್ನು ಸದಬಡಿತೇನೆ ಅಂತ ಹೇಳಿದ. ಮತ್ತು ಭೀಷ್ಮ, ದ್ರೋಣ, ಕೃಪ, ಕರ್ಣ, ಅಶ್ವತ್ಥಾಮ, ಶಲ್ಯ, ದುರ್ಯೋಧನ ಇವರನ್ನೆಲ್ಲ ನಾನು ತಡಿತೇನೆ. ಸಮುದ್ರದ ನೀರು ಬಂದಾಗ ತೀರ ದಡ ತಡಿತದಲ್ಲ, ಅದೇ ರೀತಿ ಅವರನ್ನೆಲ್ಲ ನಾನು ತಡಿತೇನೆ ಅಂತ ದೃಷ್ಟದ್ಯುಮ್ನ ಬಹಳ ಹುಮ್ಮಸ್ಸಿನಿಂದ ಇದ್ದಾನೆ, ಹುರಿದುಂಬಿಸ್ತಾ ಇದ್ದಾನೆ. ಆದ್ದರಿಂದ ಸಂಜಯ ಹೇಳುತ್ತಾನೆ, ಧೃತರಾಷ್ಟ್ರ, ನಿನ್ನ ಮಗನಿಗೆ ಸ್ವಲ್ಪ ಬುದ್ಧಿವಾದವನ್ನು ಹೇಳು.
ಬಹಳವಾಗಿ ಹುಮ್ಮಸ್ಸಿನಿಂದ ಇದ್ದಾರೆ ಪಾಂಡವರು. ಅದರಲ್ಲಿಯೂ ಕೂಡ ಅರ್ಜುನನಿಗೆ ಸಮನಾದ ಧನುರ್ಧಾರಿ, ಅವನಿಗಿಂತಲೂ ಅಧಿಕನಾದ ಧನುರ್ಧಾರಿ ಅಥವಾ ಅವನನ್ನು ಸೋಲಿಸುವವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಯಥಾವಿಧ ಸವ್ಯಸಾಚಿ ಪಾಂಡವ ಸತ್ಯವಿಕ್ರಮ ನೈತಾದೃಶ ಹಿ ಯೋಧೋಸ್ತಿ ಪೃಥಿವ್ಯಾಂ ಇಹ ಕಷ್ಟನ. ಭೂಮಿಯಲ್ಲಿಯೇ ಅವನನ್ನು ಸೋಲಿಸುವವರು ಯಾರಿಲ್ಲ. ಗಾಂಡೀವ ಧನುರ್ಧಾರಿಯಾದಂತಹ ಅರ್ಜುನನಿಗೆ ದಿವ್ಯವಾದ ರಥವನ್ನು ದೇವತೆಗಳೇ ಕೊಟ್ಟಿದ್ದಾರೆ. ಮನುಷ್ಯರು ಅವನನ್ನು ಜಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಯುದ್ಧವನ್ನು ತ್ಯಾಗ ಮಾಡುವ, ಬಿಡುವ ವಿಷಯವನ್ನ ಧೃತರಾಷ್ಟ್ರ ನೀನು ಸ್ವಲ್ಪ ವಿಚಾರ ಮಾಡಿ ಮಗನಿಗೆ ತಿಳಿಸು ಅಂತ ಹೇಳಿದಾಗ ಧೃತರಾಷ್ಟ್ರ ಹೇಳಿದ ಮಕ್ಕಳಿಗೆ, ಬೇಡ ಯುದ್ಧ ಅಂತ. ಮನಸ್ಸಿನಲ್ಲಿ ಯುದ್ಧ ಬೇಡ ಅಂತ ಹೇಳುವುದು ಯಾಕೆ ಅಂದರೆ ತನ್ನ ಮಕ್ಕಳು ಉಳಿಬೇಕು ಅಂತ. ಯುದ್ಧ ಬೇಡ, ರಾಜ್ಯ ಕೊಡಿ ಅಂತ ಇಲ್ಲ. ಆದರೆ ಮಕ್ಕಳು ಉಳಿಯುವ ಸಲುವಾಗಿ ರಾಜ್ಯವನ್ನು ಕೊಡಿ ಅಂತ ಹೇಳಬೇಕಾದ ಪ್ರಸಂಗ ಬಂತು. ದುರ್ಯೋಧನ ನಿವರ್ತಸ್ವ ಯುದ್ಧಾತ್ ಭರತ ಸತ್ತಮ. ದುರ್ಯೋಧನ ಯುದ್ಧವನ್ನು ಮಾಡುವ ವಿಚಾರ ಮಾಡಬೇಡ ಅಂತ ಧೃತರಾಷ್ಟ್ರ ಮಗನಿಗೆ ಬುದ್ಧಿವಾದವನ್ನು ಹೇಳಿದ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.